ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಈ ನಿಜವಾಗಿರ್ತಕ್ಕಂತಹ ದೇವನ ಕಲ್ಪನೆಯನ್ನು ತಿಳಿಸಿಕೊಟ್ಟವರು ಅಣ್ಣ ಬಸವಣ್ಣನವರು ಅನುಭವ ಮಂಟಪದ ಮೂಲಕ. ಇವಾಗ ಅವರದ್ದೇ ಆಗಿರ್ತಕ್ಕಂತಹ ಒಂದು ವಚನ. ಆವಾಗಳು ಲೋಗರ ಮನೆಯ ಬಾಗಿಲುಗಳು ಕಾಯ್ದುಕೊಂಡಿಪ್ಪವು, ಕೆಲವು ದೈವಂಗಳು ಹೋಗೆಂದರೇ ಹೋಗವು, ಕೆಲವು ದೈವಂಗಳು ನಾಯಿಗಿಂತಲೂ ಕರಕಷ್ಟ, ಕೆಲವು ದೈವಂಗಳು ಬೇಡಿಕೊಂಡುಂಬ ದೈವಂಗಳು ತಾವೇನು ಕೊಡಬಲ್ಲವು ಕೂಡಲ ಸಂಗಮ ದೇವ. ನೋಡಿದ್ರಾ? ಇದು ಒಂದೇ ಒಂದು ವಚನ. ಸ್ವಲ್ಪ ನಾವು ಆತ್ಮ ಅವಲೋಕನವನ್ನು ಮಾಡಿಕೊಂಡು ಆಲೋಚನೆ ಮಾಡಿದಾಗ ನಮಗೆ ಈ ತಲೆಯಲ್ಲಿ ಏನು ಭಾರತ ದೇಶದಲ್ಲಿ ಹಾಕಿದಾರಲ್ಲ, ಅಲ್ಲಮ ಪ್ರಭುರವರು ಹೇಳಿದಂತೆ ಎನಗೊಂದು ಲಿಂಗ ನಿಮಗೊಂದು ಲಿಂಗ ಏನು ವಚನ ಇದೆಯಲ್ಲ, ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, ಅವರ ದೇವರು ಬೇರೆ, ಇವರ ದೇವರು ಬೇರೆ, ಮನೆ ದೇವರು ಬೇರೆ. ಇವರೆಲ್ಲರೂ ವಿದೇಶಿಗರು, ಇವರು ಭಾರತದವರು ಅಲ್ಲೇ ಅಲ್ಲ. ಬ್ರಿಟಿಷರ ಆಡಳಿತ ಇದ್ದಾಗ ಇವರೆಲ್ಲರೂ ಎಲ್ಲಿ ಹೋಗಿದಾರಪ್ಪ? ಮತ್ತು ಭಾರತ ದೇಶ ಸ್ವತಂತ್ರ ಮಾಡಿಕೊಟ್ಟು ಪಾಪ ಎಷ್ಟೋ ಜನ ತ್ಯಾಗ ಬಲಿದಾನ ಮಾಡಿದರು, ಮತ್ತೆ ತಮ್ಮ ಚಾಳಿ ಬಿಟ್ಟಿಲ್ಲ. ಅಣ್ಣ ಬಸವಣ್ಣನವರು Anubhava mantapa ನಡೆಸಿದಾಗ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು. ಇಂತಹ ಒಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಎಲ್ಲ ವರ್ಗದವರು ಕೂಡಿ ಬದುಕಲು ಕಲಿಸಿದ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಯಾರು ಹಾಳು ಮಾಡಿದರು? ಈ ಮನುವಾದಿಗಳು ಇನ್ನೂ ನಮ್ಮ ಮೇಲೆ ರಾಜ್ ಮಾಡ್ತಾ ಇದ್ದಾರೆ. ಮತ್ತೆ ಹೇಳುತ್ತಾರೆ, ಎಲ್ಲ ಮೂಢನಂಬಿಕೆಗಳ ಮೂಲಕ ತಲೆಯಲ್ಲಿ ಹಾಕುವುದನ್ನೇ ಕಲಿಸಲು ಹೊರಟಿದ್ದಾರೆ. ಆದ್ದರಿಂದ ಇಂತಹ ಒಂದು ಮೂಢ ಒಂದು ಅಜ್ಞಾನ ನಮ್ಮ ತಲೆಯಿಂದ ಏನು ಹಾಕಿದಾರಲ್ಲ, ಅವುಗಳನ್ನೇ ಸತ್ಯವೆಂದು ನಂಬತಕ್ಕಂಥ ಇಂದಿನ ಮಹಿಳೆಯರು ಆ ಕೆಟ್ಟ ಒಂದು ಕೆಸರಿನಿಂದ ಹೊರಗೆ ಬಂದರೆ ಮಾತ್ರ ಜೀವನ ಪಾವನವಾಗಲಿದೆ. ಆದ್ದರಿಂದ ಬಸವಣ್ಣನವರು ಹೇಳ್ತಾರೆ ಈ ವಚನದಲ್ಲಿ, ಆವಾಗಲೂ ಲೋಗರ ಮನೆಯ ಬಾಗಿಲುಗಳು ಕಾಯ್ದುಕೊಂಡಿಪ್ಪವು. ಈಗಿದ್ದಾರಲ್ಲ, ನಾನು ಸಣ್ಣವನಿದ್ದಾಗ ನೋಡಿದ್ದೀನಿ, ನಮ್ಮ ತಂದೆ ತಾಯಿ ಹೇಳ್ತಾಯಿದ್ರು, ನಮ್ಮ ಗುರುಗಳೊಬ್ಬರು ಬೇರೆ ಇದ್ದಾರೆ, ವರ್ಷಿಗೊಂದು ಸಲ ನಾವೆಲ್ಲ ಹೊಲದಲ್ಲಿ ಕೆಲಸ ಮಾಡಿ ದುಡಿದು ರಾಶಿ ಮಾಡ್ತೀವಲ್ಲ, ಅವೆಲ್ಲ ತೊಗೊಂಡು ಹೋಗ್ಲಿಕ್ಕೆ ಬರ್ತಾರೆ, ಬಂದು ನಮ್ಗೆ ಆಶೀರ್ವಾದ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಇವೆಲ್ಲವೂ ಕೂಡ ಬಸವಣ್ಣನವರು ಶರಣರು ತಿರಸ್ಕಾರ ಮಾಡಿದ್ದಾರೆ. ನಾವು ಆಶೀರ್ವಾದ ಪಡೆಯುವುದು ಇಲ್ಲಿ ಒಳಗಡೆ ಇದೆ ಅಂತ ಹೇಳಿದ್ದಾರಲ್ಲ. ಪರಮ ಪತಿವ್ರತೆಗೆ ಗಂಡನೊಬ್ಬ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನೆಯ. ಬಸವಣ್ಣನವರು ಪ್ರಧಾನಮಂತ್ರಿ ಇದ್ರಲ್ಲ, ಅವ್ರ ಮನಸ್ಸು ಮಾತ್ರ ಎಷ್ಟು ಗುಡಿ ಗುಂಡಾರಗಳು ಕಟ್ಟಬೇಕಾಗಿತ್ತಲ್ಲ, ಯಾಕೆ ಕಟ್ಟಿಲ್ಲ? ವಿಚಾರ ಮಾಡಿರಿ ಲಿಂಗಾಯತರೇ, ವಿಚಾರ ಮಾಡಿರಿ. ಮುಂದಿನ ನಿಮ್ಮ ಪೀಳಿಗೆಗೆ ಏನು ಜ್ಞಾನ ಕೊಟ್ಟು ಹೋಗ್ತೀರಿ? ಎಲ್ಲ ಅಜ್ಞಾನ ಕೊಡೋದ್ರಿಂದಲೇ ಇವತ್ತು ಯುವಕರು ದಾರಿ ತಪ್ಪುತ್ತಿದ್ದಾರೆ. ಮತ್ತು ನಮ್ಮನ್ನು ತೋರಿಸಿದ ಎಲ್ಲ ಅನೇಕ ದೈವಗಳಲ್ಲಿ ತ್ರಿಶೂಲ, ಖಡ್ಗ, ಏನೆಲ್ಲ ಹತಿಯಾರಗಳನ್ನು ಕೊಟ್ಟಿದ್ದಾರೆ. ಆದರೆ ದೇವರು ಇನ್ನೊಂದು ಜೀವಕ್ಕೇನು ಹಾನಿ ಸೃಷ್ಟಿ ಮಾಡ್ತಕ್ಕಂಥ ಎಲ್ಲರನ್ನು ಅವನೇ ಕೊಲೆ ಮಾಡಂತ ಹೇಳ್ತಾನ? ಅರ್ಥ ಮಾಡಿಕೊಳ್ಳಿರಿ, ಅರ್ಥ ಮಾಡಿಕೊಳ್ಳಿರಿ. ಬಸವಣ್ಣನವರು ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಿಮ್ಮ ದೇಹವೇ ನಿಮಗೆ ದೇವಾಲಯ. ಇದು ಸುಳ್ಳಿದೆನಾ? ಚರ್ಚೆ ಮಾಡೋಣ ಬನ್ನಿ, ನೋಡೋಣ. ಈ ಜನಕ್ಕೆ ಮೋಸ ಮಾಡೋದು ಬಿಡಿ. ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳಾಗಬೇಕು. ಶರಣರ 23 ಭಾಷೆಗಳಲ್ಲಿ ವಚನಗಳು ಸಿಗುತ್ತವೆ. ಚಿಂತನೆ ಮಾಡೋಣ, ಎಲ್ಲರೂ ಕೂಡಿ ಬಾಳುವುದನ್ನು ಕಲಿಯೋಣ ಎಂದು ಆ ಮೂಲಕ ನಾವು ಬದುಕಿದ್ದೇ ಆದರೆ ಇಡೀ ಜಗತ್ತದಲ್ಲೇ ಪ್ರಸಿದ್ಧವಾಗಿರ್ತಕ್ಕಂಥ ಭಾರತ ದೇಶ ಆಗುತ್ತದೆ. ಆದ್ದರಿಂದ ಆವಾಗಲೂ ಲೋಗರಗಳು ಮನೆಯ ಬಾಗಿಲುಗಳು ಕಾಯ್ದುಕೊಂಡಿಪ್ಪವು. ನಮ್ಮ ಗುರುಗಳು ಬೇರೆ, ನಿಮ್ಮ ಗುರುಗಳು ಬೇರೆ. ಅರಿವೇ ಗುರು ಅಂತ ಹೇಳಿಲ್ವಾ ಬಸವಣ್ಣನವರು? ನಿಮ್ಮ ಅರಿವೇ ನಿಮಗೆ ಗುರು. ಪ್ರಾಣಿ ಪಕ್ಷಿಗಳಿಗೆ ಯಾರಾದರೂ ಗುರುಗಳಿದ್ದಾವ? ನಮಗಿಂತ ಚೆನ್ನಾಗಿ ಬದುಕ್ತಾ ಇದ್ದವು. ಆ ಗುಬ್ಬಿ ನೋಡಿ, ಚಿಕ್ಕ ಚಿಕ್ಕ ಗುಬ್ಬಿ ಎಷ್ಟು ಒಳ್ಳೆ ಮನೆ ಕಟ್ಕೊಳ್ತವೆ. ಅದು ಯಾವ ಇಂಜಿನಿಯರ್ ಕಾಲೇಜ್ಗೆ ಹೋಗಿದೆ ಹೇಳಿ? ಇವೆಲ್ಲ ವಚನಗಳಲ್ಲಿ ಸಿಗುತ್ತವೆ. ಕೆಲವು ದೈವಗಳು ನಾಯಿಗಿಂತಲೂ ಕರ್ಕಷ್ಟ. ಬೇಡ್ಕೊಳ್ಳೋಕೆ ಬರ್ತಾರೆ, ಒಂದು ಗ್ರಂಥ ಯಾವುದಾದ್ರು ಡೂಪ್ಲಿಕೇಟ್ ಗ್ರಂಥ ಹಿಡ್ಕೊಂಡು ಮನೆಯಲ್ಲಿ ನಿಮ್ಮ ಜ್ಯೋತಿಷಿ ನೋಡ್ತೀವಿ, ನಿಮಗೆ ಕಲ್ಯಾಣ ಮಾಡ್ತೀವಿ, ನಿಮಗೆ ಕೈಲಾಸಕ್ಕೆ ಹೋಯ್ತೀವಿ. ಇವರೆಲ್ಲ ಮನೆಯಲ್ಲಿರ್ತಕ್ಕಂಥ ಒಂದು ನಾಯಿ ಎಷ್ಟು ಬಗಳಿದ್ರು ಕೂಡ ಹಾಗೇ ಬರ್ತಾ ಇರ್ತಾರೆ ಮನೇಲಿ. ಈ ಮಹಿಳೆಯರು ತಲೆಯಲ್ಲಿ ಅಜ್ಞಾನನ ಹಾಕಿ ಹಾಕಿ ಇವತ್ತು 33 ಕೋಟಿ ದೈವಗಳು ಸೃಷ್ಟಿ ಮಾಡಿದ್ದಾರೆ ಈ ವಿದೇಶಿ ಮನುವಾದಿಗಳು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೆ ಅಂದರೆ, ಬಹಳ ಸರಳ ಜೀವನ ಕೊಟ್ಟಿದ್ದಾರಲ್ಲ ಮಹಾತ್ಮ ಬಸವಣ್ಣನವರು, ಅವರಿಗೆ ನಾವು ಎಷ್ಟು ಋಣ ತೀರಿಸಿದರೂ ಕಡಿಮೆ ಇದೆ. ಆದ್ದರಿಂದ ಲಿಂಗಾಯತರಾದವರು ಮತ್ತು ಎಲ್ಲರೂ ಲಿಂಗಾಯತರೇ ಇದ್ರಿಲ್ಲಿ. 12ನೇ ಶತಮಾನದಲ್ಲಿ 97% ಲಿಂಗಾಯತರು ಇದ್ದರು. ಅವರೆಲ್ಲರೂ ಇಂದು ಕೂಡ ಇಂತಹ ಶರಣರ ವಿಚಾರಗಳನ್ನು ಆಚರಣೆ ಮಾಡುತ್ತಾ ವರ್ಷಿನಲ್ಲಿ ಒಂದು 2-3 ಹಬ್ಬಗಳು ಶರಣರ ಜಯಂತಿಗಳು ಮಾಡುತ್ತಾ ಹೋದರೆ ಒಂದು ಇಂತಹ ಮನೆಗಳನ್ನು ನಾವು ಪರಿವರ್ತನೆ ಮಾಡಿ ಒಳ್ಳೆಯ ಮನೆಗಳನ್ನು ಒಳ್ಳೆಯ ವಿಚಾರಗಳನ್ನು ಮಾಡಿಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ, ಕೆಲವು ದೈವಗಳು ಬೇಡಿಕೊಂಡುಂಬ ದೈವಗಳು ತಾವೇನು ಕೊಡಬಲ್ಲವು? ಕೂಡಲ ಸಂಗಮ ದೇವ ಅವೇ ಜನರ ಮೇಲೆ ಬೇಡ್ಕೊಂಡು ತಿಂತಾರೆ ಅವರು. ನೋಡ್ತಾ ಇದ್ರಲ್ಲ, ಒಂದು ಗಲ್ಲ ಇಕ್ಕದು, ಅದ್ರ ಮುಂದೆ ದುಡ್ಡು ಹಾಕೊಂಬ, ಅವರೇ ಭಿಕಾರಿ ಇದ್ದಾರೆ, ನಮಗೇನು ಕೊಡ್ತಾರೆ? ಜರ ವಿಚಾರ ಮಾಡಿರಿ, ವಿಚಾರ ಮಾಡಿರಣ್ಣ, ವಿಚಾರ ಮಾಡಿ. ನಾನು ಇಷ್ಟೇ ಹೇಳ್ತೀನಿ, ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಸೂರರು ಎಂದು ಬಸವಣ್ಣನವರು 770 ಜನ ಅಮರಗಣಗಳು ಲಕ್ಷದ ಮೇಲೆ 96,000 ಶರಣರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದನ್ನು ಆತ್ಮಾವಲೋಕನ ಮಾಡಿಕೊಂಡು ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳ್ತಾರಲ್ಲ, ಈ ರೀತಿ ಶರಣರು ಹೇಳಿದಂತೆ ನಾವು ಬದುಕಿದರೆ ನಮಗೆ ಎಲ್ಲ ಸಮಸ್ಯೆಗಳಿಗೆ ಒಂದು ಸ್ಪಂದನೆ ಮಾಡ್ತಕ್ಕಂಥ ಧೈರ್ಯ ಬರುತ್ತದೆ, ಆತ್ಮಬಲ ಬರುತ್ತದೆ. ಆ ಕಾರಣಕ್ಕಾಗಿ ನಾನು ಪ್ರತಿನಿತ್ಯ ಒಂದಾದರೂ ವಚನ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೇನೆ ಎಂದು ತಾವೆಲ್ಲರಿಗೂ ಸರಿ ಅನಿಸಿದರೆ, ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿರಿ. ಎದೆಯ ಮೇಲೆ ಇಷ್ಟಲಿಂಗ ಧರಿಸಿದರೆ ಸಾಕು, ನಮ್ಮ ದೇಹವೇ ನಮಗೆ ದೇವಸ್ಥಾನ. ಆದ್ದರಿಂದ ಕೊನೆಯದಾಗಿ ಇಡೀ ವಿಶ್ವದಲ್ಲಿರ್ತಕ್ಕಂತಹ ಒಂದು ಮಹಾಪುರುಷರ ವಿಚಾರಗಳಿಗೆ ಸ್ಪಂದನೆ ಮಾಡ್ತಕ್ಕಂಥವ್ರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.